ಸವಿನಯ ಪ್ರಾರ್ಥನೆ.
ಹೌದು.
ನಮ್ದು ಇದು ಮೂರನೇ ಸಂದಿನ ತಮ್ಮ ದೈವಿಕ ನಮಸ್ಕಾರಗಳು.
ಹಾ ಹೌದು.
ಯಾವ ವಿಷಯನೂ ಯಾವ ಮೆಟ್ಟಿಗೆ ಹತ್ತಲಿಲ್ರಿ ಅವು.
ಹೌದು ಯಪ್ಪ.
ಯಾವಲ್ಲಿ ಗುರು ಯಾರ ಮಗ ಮತ್ತ ಲಿಂಗ ಯಾರ ಮೊಮ್ಮಗ, ಲಕ್ಷ್ಮೀದೇವಿ ಮೊದಲಿನ ಹೆಸರೇನು, ಅವು ಏನು ಹೇಳಿದ್ನಲ್ಲ.
ಹಾ ಹೌದು. ಹಾ ಹಾ
ಲಕ್ಷ್ಮೀದೇವಿ ಲಕ್ಷ್ಮಿ ಅನ್ನೋಕಿನ ಮೊದಲಕ್ಕಿ ಹೆಸರು ಏನಿತ್ತು, ಅದಕ್ಕೆ ವಿಜಯ ಏನು ಹೇಳ್ದವ, ವಿಜಯ ಅಂತ ಹೇಳ್ದ.
ಹಾ ಹೌದು ಹೌದು.
ಅದರ ಅರ್ಥನೂ ಇದಕ್ಕೆ ಗೊತ್ತಿಲ್ಲ.
ಹಾ
ಜಯ ಮತ್ತು ವಿಜಯ, ಜಯ ಅಂದ್ರೇನು, ವಿಜಯ ಅಂದ್ರೇನು, ಆಕಿನ ಹೆಸರಲ್ಲದು.
ಹೌದು. ಹಾ ಹಾ ಹೌದು.
ಜಯ ಅಂದ್ರ ಈಗ ಬಂದಿದ್ದೇವೆ ನಾವು, ಈಗ ಬಂದೆವು, ಈಗ ದೈವ ಅಂದ್ರೆ ದೊಡ್ಡದು ಎಲ್ಲ ನಾವು ಎರಡು ಮಕ್ಕಳು ಅವ್ರಿಗೆ ನಾವು ಮಕ್ಕಳಿದ್ದಂಗೆ.
ಹಾ ಹಾ ಹೌದು. ಹಾ ಹೌದು.
ಇಲ್ಲಿ ಗೆಲ್ಲಿತೀವೋ ಸೋಲ್ತೀವೋ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹೌದು.
ಇದು ರಣರಂಗಕ್ಕೆ ಬಿಟ್ಟು ಕೊಟ್ಟ ವಿಷಯ, ಕಲಾವಿದರ ರಂಗಕ್ಕ ಮತ್ತು ಸಬಕ್ಕೆ ಬಿಟ್ಟು ಕೊಟ್ಟ ವಿಷಯ.
ಹಾ ಹೌದು.
ನಾವೇ ಗೆದಿತೀವತ್ತು ಬಂದಿವಿ, ಅವ ಮಾನಸಿದ್ದ ಮಾರಾಯನು ನಾ ಗೆದಿತೀನಂತೆ ಬಂದಾನ.
ಹೌದು.
ಯಾರು ಗೆದಿತಾರ ಹೇಳಕ್ ಬರೋದಿಲ್ಲ, ಗೆದ್ದವ್ರಿಗೆ ಜಯ ಆಯ್ತು.
ಹೌದು, ಗೆದ್ದವರಿಗೆ ಜಯ.
ಇದಕ್ ಇದಕ್ಕ ಜಯ ಅಂತಾರ.
ಹಾ ಹಾ
ನಾವು ಬಂದಿದ್ದು ಬಂದಿದ್ದೇ ಈ ರಣರಂಗದೊಳಗ ಮತ್ತ ಮಹಾಭಾರತ ಮತ್ತು ರಾಮಾಯಣ ಆಗಿ ಹೋಗಿದಾವ ನೋಡಿ. ಈಗ ಗೆದ್ದೇ ತೀರುದು, ಗೆದ್ದೇ ತೀರ್ತೀವಿ ಅನ್ನೋ ಮಾತ, ನಾವೇ ಗೆದ್ದಿತ್ತೀವಿ ಅನ್ನೋದು ಹೇಳಿ ಗೆದ್ದು ಹೋದವ್ರಿಗೆ ವಿಜಯ ಅಂದ್ರೆ ಸೋಲಿಲ್ಲತ್ತ.
ಹೌದೌದು. ಹಾ ಹಾ ಹೌದು ಹೌದು.
ಅಂದ್ರ ಅರ್ಥ ಇದ್ರ ಮಾತಾಡ್ಬೇಕು, ಇರ್ಲಿಕ್ಕಂದ್ರ ಇದು ಅಷ್ಟ ಹೊಡೆದಂಗ ಮಾತ.
ಹಾ ಹೌದು.
ವಿಜಯ ಅಂದ್ರ ಒಟ್ಟು ಸೋಲಿಲ್ಲ ಸರ್ದಾರ್
ವಿಷಯ ಹೇಳಿದ್ರ ನಾಲ್ಕು ಜನಕ್ಕೆ ತಿಳಿಬೇಕು.
ತಿಳಿಬೇಕು.
ಹಾ
ಇದು ಗಡಿಯ ಅಲ್ಲ ಇದು, ಮತ್ ಈ ಕಡೆ ಆದ್ರ ಅದಕ್ಕ ಜಯ ಮತ್ತು ವಿಜಯ ಅಂದ್ರ ಅಲ್ಲ.
ಹೌದು. ಹೌದು.
ಸಮುದ್ರ ಮತ್ತೊಂದೊಳಗ ಲಕ್ಷ್ಮಿ ಮತ್ತು ಅಲಕ್ಷ್ಮಿ ಉತ್ಪತ್ತಿ ಆದ್ರತ್ತ ನಾ ಏನ್ ಹೇಳಿದ್ನಲ್ರಿ, ಈ ಲಕ್ಷ್ಮಿ ಉತ್ಪತ್ತಿ ಆದನೊಳಗ ಕಮಲದೊಳಗೆ ಹುಟ್ಟಿ ಬಂದ್ಲು, ಕಮಲೆತ್ತು ಈ ಲಕ್ಷ್ಮಿ.
ಹೌದು. ಲಕ್ಷ್ಮಿ.
ಅದಕ್ಕಾಗಿ ಇದು ಒಂದು ಪುರಾಣ ಆಧಾರದ, ಅದಕ್ಕ ಕಮಲಾದೇವಿ ಕಮಲಾದೇವಿ ಅಂತ ಮೊಟ್ಟ ಮೊದಲಕ್ಕಿನ ಹೆಸರು.
ಹಾ ಹೌದು. ಹಾ ಹಾ ಹಿಂಗದ ಹೆಸರ.
ಆ ನಂತರ ಲಕ್ಷ್ಮಿ ಅತ್ತ ಯಾಕೆ ಬತ್ತು ಅದು ಗಡಿ ಮಗ್ಗಲ್ಕ್ ಬರಲ್ಲ, ಉತ್ತರ ಹೇಳಿ ಸಾಕಾಗ್ಯದ, ಬ್ಯಾಡ ಬಿಡು.
ಹೌದು. ಹೌದು.
ಅದು ಲಕ್ಷ್ಮಿ ಯಾಕಾಯ್ತು ಮತ್ತು ವಿಷ್ಣುಗೆ ಯಾಕೆ ಕೊಡಕು, ಇವೆಲ್ಲ ಭಾಳ ಅದಾವ ಹರಳಿ.
ಹಾ
ಅದಕ್ಕ ಯಾವ ಉತ್ತರನು ಎಲ್ಲಿ ಇದು ಆಗ್ಲಿಲ್ಲ.
ಹಾ
ಇನ್ನ ಬರೇ ನಮಗೊಂದು ಕೇಳೋದು
ಹೌದು.
ಏನ್ ಕೇಳಿದ್ನಪ್ಪ ಅಂತಂದ್ರ,
ಏನ್ರಿಪ್ಪ?
ಬೀರದೇವರ ಕನ್ನಿ ಕೋಮಾಲಿನ ತಗೊಂಡ್ ಬಂದ ತಗೊಂಬಂದು ಆ ಆ ಲಗ್ನ ಯಾವ ಜಾಗದಾಗ ಆಯ್ತು?
ಹಾ ಹಾ ಹೌದು. ಹಾ ಬೀರದೇವ್ರದ್ದು.
ಯಾಕ್ರಿ ಇದೇ ಕೇಳಿದ್ದಿದೆ ಅಲ್ಲ.
ಹಾ ಹಾ
ಅದಕ್ಕ ಬೀರದೇವರ ಕನ್ನಿಕೋಮಾಲಿನ ತಗೊಂಡು ಬಂದು ಬೆಳ್ಳಿಗಿರಿ ಒಳಗ ತುಳಸಿ ವನದಾಗ ಲಗ್ನ ಆಯ್ತಂತ ನಮಗ್ ಹಿರಿಯರು ಹೇಳಿದಾರ.
ಹೌದು. ನೀವು ಕೇಳಿದ್ದು.
ನಮಗ್ ಗೊತ್ತಿದ್ದಟ್ ನಾವು ಹೇಳಿದೆವು.
ಹಾ.
ಬೆಳ್ಳಿಗಿರಿ ಒಳಗ ತುಳಸಿ ವನದೊಳಗ ಲಗ್ನ ಆಗ್ಯದ ಅಲ್ಲಂದ್ರ ನೀ ಹೇಳದ.
ಹೌದು. ಹೌದು. ಹಾ.
ಆದ ಕಾರಣ
ಹಾ
ಅವರು ಕೇಳಿದಂತ ಪ್ರಶ್ನೆಗೆ ನಮಗ ನಾವು ಉತ್ತರ ಹೇಳಿದೆವು ತಿಳಿದಷ್ಟು.
ಹೌದು.
ಯಾರ್ದು ಹೌದು ಯಾರ್ದು ಅಲ್ಲ ಅನ್ನೋದು ನಂಬಲ್ಲಿ ಪೋಜಾರ್ಕಿಲ್ಲ, ಅದು ಕೂತು ದೈವದ ಬಲ್ಲಿ ಅದು.
ಹೌದು ಹೌದು
ಬೀರದೇವರ ಲಗ್ನ ಯಾವಾಗಲೇ ಆಯ್ತು ಅಂತನಂತ ಪ್ರಶ್ನೆ ಕೇಳ್ಯಾರ.
ಹೌದು.
ಈಗ ನಮ್ಮ ಮಾಸ್ತರ್ ಹೇಳ್ಯಾರ, ಎಲ್ಲಿ ಕನ್ಯೆ ಕಾಮರತಿನ ಗೆದ್ದು ತಂದು
ಹಾ. ಹೌದು.
ಕಾಮರತಿನ ಲಗ್ನ ಬೆಳ್ಳಿಗಿರಿ ಸಮೀಪದಲ್ಲಿ ಸುಳಸಿ ವನದಾಗ ಲಗ್ನ ಆಗ್ಯದಂತ ನಿಮ್ಮಂತ ಹಿರಿಯರು ಹೇಳ್ಯಾರ.
ಹಾ. ಹೌದು.
ನಾವು ಪದ್ಯದಾಗೂ ಹಾಡಿದೆವು.
ಹೌದು.
ಇದನ್ನ ಅಲ್ಲಂದ್ರ ಮಾನಸಿದ್ದ ಮಾರಾಯರು ಇದನ್ನ ಅಲ್ಲಗಳದು ಹೇಳಿ ತಮ್ಮದು ಗೆಲುವು ಮಾಡ್ಲ್ಯಾರ.
ಹೇಳ್ತಾರ. ಹಾ ಹಾ ಹೌದು.
ಇನ್ನ ಲಿಂಗ ಯಾರ ಮೊಮ್ಮಗ,
ಹಾ ಹಾ
ಯಾರು
ಗುರು ಯಾರ ಮಗ, ಇದನ್ನ ಹೇಳಿ
ಹೌದು. ಹೌದು.
ಅವ್ರು ಗೆಲುವು ಮಾಡ್ಕೊಳ್ಳಿ.
ಹಾ.
ಬರುದಿಲ್ಲ ಅಂತ ಹೇಳಿದ್ರ ಅದು ನಮ್ಮ ಕಡೆಗೆ.
ನಾವು ಹೌದು.
ಅದು ಏನು ಲಕ್ಷ್ಮೀ ತಾಯಿ ಏನು ಕೊಡ್ತಾಳ ನಮಗ ಅದನ್ನ ಜಯಮ.
ಹೌದು.
ಅದಕ್ಕೆ ನಾವು ಹೇಳ್ತೀವಿ ಹಿಂಗತ್ತ ನಮ್ಮ ಕಡೆ ಏನಿದು ಇಲ್ಲ.
ಹಾ. ಹೌದು.
ಸುಮ್ಮನೆ ಯಾವಾಗರ ಮಾತಾಡುದು ಟಿಂಗಲ್ ನೀ ಎಟ್ಟು ಮಾತಾಡಿದಿ ಹಾಗೆ ಹೋಗ್ಯಾವ.
ಹೌದು. ಆಹಾ.
ನಾಳೆಗೆ ಐತ್ರಿ ಇಲ್ಲಿ ಇದಕ್ಕೆ ಇಪ್ಪತ್ತೊಂದಕ್ಕ ಕನ್ಮುಡಿಗೆದಾವ.
ಇಲ್ಲ, ಏನ್ರೆ ಆಟ ಮಾತಾಡಿದ ಕೆಲಸ ಆಗೋದಿಲ್ಲ. ಹಾ.
ಇಲ್ಲಿ ಜನನೇ ಬ್ಯಾರೆ, ಅಲ್ಲಿ ಜನನೇ ಬ್ಯಾರೆ, ಅಲ್ಲಿ ಅದು ಗುಗ್ಗುಳ ಇರ್ಲಿ.
ಹೌದು. ಹಾ.
ನಾವು ಯಾಕೆ ಇಲ್ಲಿ ಬಂದು ಬಾಯಿ ಹೊಲಸು ಮಾಡ್ಕೋಬಾರ್ದು ಅನಂತ
ಹೌದು.
ಹಲೋ,
ಮಾತಿಗಾಗಿ ಹೇಳಿ
ಹೌದು.
ಹಂಗಲ್ಲ ಸಿರ್ಸಲ, ಯಾವಲ್ಲಾದ್ರೂ ಸಭಾ ಪಂಡಿತರೇ ಪಂಡಿತರು,
ಹೇಳಿ. ಹಾ
ಹೌದು.
ಯಾವ ಊರಾಗಾದ್ರೂ ಸಭಾ ಪಂಡಿತರೇ ಪಂಡಿತರು.
ಹಾ ಹೌದು
ಅಲ್ಲಿದ್ದವ್ರೆ ಇಲ್ಲಿ, ಇಲ್ಲಿದ್ದವ್ರೆ ಅಲ್ಲಿ, ಒಟ್ಟು ಅದಕ್ಕೆ ಸಭಾ ಅಂದಾರ.
ಹಾ. ಹೌದು.
ಹೌದು.
ಅದು ಇರ್ಲಿ. ಯಾಕಂತಂದ್ರ ಇನ್ನೊಂದು ವಿಷಯ
ಏನ್ರಿ?
ಏನ್ರಿಪ್ಪ?
ಈಗ ಈ ಇದ್ರ ಬಗ್ಗೆ ಕೇಳಿದ್ ನೋಡು, ಜಾತಿ ಮತ ಭಕ್ತಿಗೆ ಯಾವುದು ದೇವರಲ್ಲಿ
ಹಾ
ಹಾ ಹಾ
ಯಾವುದು ಭೇದಿಲ್ಲ, ಜಾತಿ ಮತ ಇದಕ್ಕಿಲ್ಲ.
ಹೌದು.
ಜಾತಿ ಮತ ಮಾಡಿದವ್ರದ್ದು ಏನಾಗ್ಯದ ಅನ್ನೋದು ಒಂದು ಸ್ವಲ್ಪ ಹೇಳ್ತೇನೆ.
ಹಾ
ಆ ಮಹಾ ರಾಮಾಯಣದೊಳಗ
ಏನಾಯ್ತು?
ರಾಮಾಯಣದೊಳಗ ರಾಮ ರಾವಣನ ವಿದ್ದಂತರು ಆಗಿದ್ದ.
ಆಗ್ಯದ, ಎಲ್ಲರಿಗೆ ಗುರ್ತದ.
ರಾಮ ವನವಾಸಕ್ಕೆ ಹನ್ನೆರಡು ವರ್ಷಕ್ಕೆ ಹೋದಾಗ ಲಕ್ಷ್ಮಣನಿದ್ದ ಸೀತಾನಿದ್ದು ವನವಾಸ ತಿರುಗ್ತಿದ್ರು.
ಹೌದು
ಹಾ
ಇದು ಎಲ್ಲ ಈ ಕಡೆ ಗೊತ್ತಿದ್ದ ಮಾತೇ, ಅದು ಒಂದು ವಿಷಯ.
ಹೌದು
ಅವಾಗ ಇವರು ಬರೋ ದಾರಿಯನ್ನ ಯಾರು ಶಬರಿ ಕಾಯ್ತಿದ್ಲು, ದಿನ ಒಂದು ಹಣ್ಣನ್ನು ತಂದು ಇಟ್ಕೋತಿದ್ಲು.
ಹೌದು ಹೌದು ಹೌದು.
ಈ ರಾಮ ಬರ್ತಾನಂದ್ರ ಅವ ಎಂಥವದನ ಏನದನ, ಆ ರಾಮಗ ಈ ಹಣ್ಣನ್ನು ನಾ ತಿನ್ನಿಸ್ಬೇಕಂತ ಹೇಳಿ
ತಿನಿಸಿ ಪವಿತ್ರ
ತಿನ್ನಿಸ್ಬೇಕಂತ ಹೇಳಿ.
ಪವಿತ್ರ ಆಗಬೇಕು, ನನ್ನ ಜನ್ಮ ಸ್ವಾರ್ಥಕ ಮಾಡ್ಕೋಬೇಕಂತ ಹೇಳಿ ಆ ಶಬರಿ ಕೂತಿದ್ಲು
ಆಗಬೇಕು. ಹೌದು. ರಾಮನ ಧ್ಯಾನ ಮಾಡ್ಕೋತ ಕೂತಿದ್ದಳು.
ಕೂತಿದ್ಲು ಅವನು ಸಂಚಾರ ಮಾಡ್ಕೋತ ರಾಮ ಮತ್ತು ಲಕ್ಷ್ಮಣರು ಶಬರಿ ಇದ್ದ ಜಾಗಕ್ಕ ಅಲ್ಲಿಗೆ ಬಂದರು.
ಹೌದು. ಬಂದರು. ಹೌದು
ಅಲ್ಲಿಗೆ ಬಂದ ಕೂಡಲೇ ಅವಾಗ ಆ ಹಣ್ಣನ್ನ ಇವನೇ ರಾಮ ಇವನೇ ರಾಮ ಅಂತ ಹೇಳಿ ಹೋಗಿ ಈ ಹಣ್ಣನ್ನು ತಿನ್ನಪ್ಪ ಮಗನೇ ರಾಮ, ನಿನ್ನ ದಾರಿ ಕಾಯ್ಕೋತ ಎಷ್ಟೋ ದಿನ ಎಳಚಿ ಹಣ್ಣುಗಳನ್ನು ತಗೊಂಡು ನಾ ಕೂತೀನಿ, ಅದಕ್ಕೆ ನೀ ತಿನ್ನಂದಾಗ ರಾಮ ಹೇಳ್ತಾನ,
ಹೌದು ಹೌದು. ಏನ್ ಹೇಳಿದ್ರಿಯಪ್ಪ?
ನೋಡು ತಾಯಿ, ನನ್ನ ಸಲುವಾಗಿ ಹನ್ನೆರಡು ವರ್ಷ ನೀ ಕಾಯ್ಕೋತ ಕೂತಿಯಪ್ಪ ಅಂದಾಗ ನಿನ್ನ ಬಿಟ್ಟು ನಾ ತಿನ್ನುವುದಿಲ್ಲ, ನೀ ತಿಂದು ಕೊಡು ಆ ಎಂಜಲವನ್ನು ನಾ ತಿತ್ತೀನಿ ಅನ್ನೋ.
ಹೌದು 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 ಹೌದು.
ಹಾ ಹಾ
ಇಲ್ಲ ಆ ಇಲ್ಲ ನೀ ತಿನ್ನು ತಕೈ ನೀ ತಿನ್ನತ್ತವ.
ಎಂತ ದೇವ್ರ. ಹೌದು
ಅದಕ್ಕೆ ರಾಮ ಮತ್ತು ಶಬರಿಯರಲ್ಲಿ ತಮ್ಮ ಪ್ರೀತಿಯ ವಾಕ್ವಾದ ನಡೆದು ತಿನ್ನು ತಿನ್ನತ್ತೆ.
ಹೌದು ಹೌದು.
ಅವಾಗ ರಾಮ ಹೇಳ್ತಾನ, ತಾಯಿದು ಇಬ್ಬರದು ಮುಗಿ ಮಾತಲ್ಲ, ಈ ಹಣ್ಣ ನೀ ಅರ್ಧ ಬಾಯಾಗ ಹಿಡಿ,
ಏನ್ ಹೇಳ್ದ? ಹೌದ್ ಹೌದ್
ಹೌದು ನಾನು
ನಾ ಅರ್ಧ ಬಾಯಾಗ ಹಿಡಿತೀನವ, ಒಮ್ಮೆ ಕಡ್ಕೊಳ್ಳೋನು ಒಮ್ಮೆ ತಿನ್ನು ಅಂತ ಹೇಳ್ದ.
ಹೌದ್
ಹೌದು.
ಹೌದು
ಯಾಕೆ ಗೊಲ್ಲಕಂತ ಹೇಳಿ ಆ ಹಣ್ಣನ್ನು ಹಿಡಿದ್ರು. ಆ ಇಬ್ಬರು ಒಮ್ಮೆ ಕಡ್ಕೊಂಡ್ಬಿಟ್ರು, ನಡು ಒಂಜರ ಉಳಿತದ
ಹೌದು ಹೌದು
ಉಂಟ ಉಳಿತಲ್ಲ, ಆ ಕಡೆ ಅರ್ಧ ಈ ಕಡೆ ಅರ್ಧ ಹೋಯ್ತವ್ರ ಬಾಯಾಗ.
ಆ ಹಣ್ಣು, ರೌಂಡ್ ಉಳಿತದ, ಆ ರೌಂಡ್ ಉಳಿತದು.
ಹೌದು.
ಉಳಿದ ಕಾಲಕ್ಕ ಆ ರಾಮ ರಾವಣರ ವಿದ್ದ
ಅದನ್ನ
ಹಾ
ಅವ ಲಕ್ಷ್ಮಣ ಕೊಡ್ಲಕ್ ಹೋದ. ಯಾರು?
ಉಳಿದಿದ್ದನ ಹಣ್ಣ ರಾಮ ಲಕ್ಷ್ಮಣ ಕೊಡ್ಲಾಕ.
ಲಕ್ಷ್ಮಣ ಕೊಡ್ಲಕ್ ಹೋದ.
ಹೌದಪ್ಪ ಹೌದು.
ಅವಾಗ ಲಕ್ಷ್ಮಣ ಏನ್ ಹೇಳ್ತಾನ ಸಿರ್ಸಲ,
ಏನ್ ಹೇಳ್ದ ರಾಮಗ?
ಏ ಎಣ್ಣ ರಾಮ, ಇದು ಶಬರಿ ಸೂತ ಕುಲ್ದಕ್ಕಿದಳ, ಈ ಈ ಸೂತ ಕುಲ್ದಕ್ಕಿದಳ, ಈ ಕುಲ ಸರಿ ಇಲ್ಲ, ಆಕಿನ ಕೈಯನ್ನ ಹಣ್ಣು ನಾ ತಿನ್ನುದಿಲ್ಲ, ನೀ ಹ್ಯಾಂಗ್ ತಿಂದೆ ಅಂತ ಹೇಳಿ ಆ ಹಣ್ಣನ್ನ ತನ್ನ ಶಕ್ತಿ ಪ್ರಮಾಣದರ್ಶಿ ಬೀಸಿ ಒಗದ್ಬಿಟ್ಟ.
ಹೌದು. ಏನು ಮಾಡ್ದ? ಬೀಸಿ. ಹೌದು.
ಅದು ಎಲ್ಲಿ ಹೋಗ್ಬಿತ್ತಂದ್ರ ದ್ರೋಣಗಿರಿ ಪರ್ವತಕ್ಕೆ ಹೋಗಿಬಿತ್ತು.
ದ್ರೋಣಗಿರಿ ಪರ್ವತದೊಳಗೆ ಹೋಗಿ ಬಿತ್ತು.
ಹೌದಾ?
ಮುಂದೆ
ಬಿದ್ದ ಕೂಡಲೇ ಆ ಹಣ್ಣ ಗಿಡ ಆಗಿ ಬೆಳೆದು ನಿಂತು ಬಿಡ್ತು.
ಹಾ.
ಅದು ಸಂಜೀವಿನಿ ಗಿಡ ಆಯ್ತು.
ಹೌದು ಹೌದು
ಹೌದು ಹೌದು.
ಸಂಜೀವಿನಿ ಗಿಡ ಆಯ್ತದು. ಆ ಸಂಜೀವಿನಿ ಗಿಡ ಆದ ಕಾರಣಕ್ಕೆ ಮುಂದೆ ರಾಮ ರಾವಣರ ಯುದ್ಧ ನಡೀತಲ್ಲ.
ಹೌದಪ್ಪ.
ಆಗ ರಾಮನೇ ಮ ಲಕ್ಷ್ಮಣ ಮೊದಲು ರಾಮನ ಕೂಡ ರಾವಣನ ಕೂಡ ಯುದ್ಧ ಮಾಡ್ತಾರೆ.
ಹೌದು.
ಅವಾಗ ರಾವಣನ ಬಾಣಿಗೆ ಲಕ್ಷ್ಮಣ ಮೂರ್ಛೆ ಬಿದ್ದ.
ಮೂರ್ಛೆ ಹೋಗಿ
ಅವಾಗ ಅಣ್ಣ ರಾಮ ಹೇಳ್ತಾನ, ನನ್ನ ತಮ್ಮ ಬಲಗೈ ಇದ್ದಂಗಿದ್ದ, ನಾ ಮೊದಲು ಶ್ರೀಮನ್ನಾರಾಯಣ ಆಗಿ ನೀರಿನ ಮ್ಯಾಗ ಸೈನ್ಯ ಮಾಡುವಾಗ ಆದಿಶೇಷಾಗಿ ನನ್ನ ಸೇವೆ ಮಾಡಿ ಹಾ ಸಂಗಾಟಿದ್ದ, ನನ್ನ ಸೇವೆ ಮಾಡಿದ್ದ.
ಏನ್ ಹೇಳ್ದ? ಹೌದು. ಸಂಗಾಟ ಇದ್ದ, ಹೌದು. ಹೌದು.
ಈ ತ್ರೇತಾಯುಗದೊಳಗನು ನನ್ನ ಸೇವೆಕ್ಕಾಗಿ ನಾನು ನಿನ್ನ ಸೇವೆ ಮಾಡ್ತೀನಿ ಅಂತ ಅವತಾರ ತೊಟ್ಟ ಅದೇ ಆ ಆದಿಶೇಷನೇ ಬಂದನ.
ಹೌದು
ಅದಕ್ಕ ಇಂಥ ತಮ್ಮ ಮರಣ ಆದ್ನಲ್ಲ ಅಂತ ಹೇಳಿ ತೊಡೆ ಮ್ಯಾಗ ಇಟ್ಕೊಂಡು ಕಣ್ಣೀರ್ ತೆಗಿಲಕತ್ತಿದ್ದ, ದುಃಖ ಮಾಡ್ತಿದ್ದ.
ಹೌದು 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 ಹೌದು.
ರಾಮ.
ದುಃಖ ಮಾಡೋ ಕಾಲಕ್ಕ
ಹಾ.
ಯಾರು?
ಅಲ್ಲಿ ಋಷಿ ಮುನಿಗಳ ಆಶ್ರಮ ಸಮೀಪಿತ್ತು.
ಹೌದು
ಹೌದು ಹೌದು.
ಆ ಋಷಿಗಳು ಬಂದ್ರಲ್ಲಿ, ಯಾಕೋ ರಾಮ ಯಾಕೆ ಹಿಂಗ ದುಃಖ ಮಾಡ್ಲಕತ್ತಿ ಅಂತ.
ಯಾಕ?
ಹಿಂಗಾಗ್ಯಾದ್ರಿ ನಮ್ಮ ತಮ್ಮಂದು ಮೋರ್ಛ ಹೋಗಿ ಬಿದ್ದಾನ, ನನ್ನ ತಮ್ಮನ ಬದುಕಸಂಗ ಮಾಡು ಋಷಿಗಳ ಅಂತ ಹೇಳಿ ಆ ಋಷಿಗಳಿಗೆ ರಾಮ ಋಷಿಗಳಿಗೆ ಬೇಡ್ಕೊಂಡ.
ಹಾ, ಹ್ಯಾಂಗ ಋಷಿಗಳ ಪಾದಕ ಬಿದ್ದ. ಹೌದು.
ಹೌದು
ಅವ ಹೇಳ್ದ ಋಷಿ,
ಏನ್ ಹೇಳ್ತಾನ?
ದ್ರೋಣಗಿರಿ ಪರ್ವತದೊಳಗ ಸಂಜೀವನಿ ಕಡ್ಡಿಯಾಗಿ ಬೆಳೆದದ ನೀ ಆ ಲಕ್ಷ್ಮಣ ಒಗದಂತ ಬೀಜ,
ಬೀಜ
ಹೌದು
ಆ ಸಂಜೀವನಿ ಕಡ್ಡಿ ತಗೊಂಬಂದ ಅವನು ಮೈ ಮ್ಯಾಲ ಎಳೆದ್ರ ಅವ ಜೀವಂತವಾಗಿ ಕುಂದಿರ್ತಾ ಅಂತ ಋಷಿ ಹೇಳಿದ.
ಎಳೆದರ. ಹೌದು.
ಅವಾಗ ಗೊತ್ತಾಯ್ತು ಶ್ರೀರಾಮಗ. ನೋಡ್ದ ಹಾಗೆ ನಡೆದ ಅಲ್ಲಿ ಸಂಜೀವನಿ ಕಡ್ಡಿ ತರ್ಲಕ್ ದ್ರೋಣಗಿರಿ ಪರ್ವತಕ್ಕೆ ಹೋಲಾಕ ಯಾರ್ದು ಶಕ್ತಿ ಅಲ್ಲ ಹಣ.
ಆಗಲಿಲ್ಲ.
ಅವಾಗ ಹನುಮಂತಗ ತಯಾರು ಮಾಡಿದ.
ಹೌದು
ಹೌದಾ ಹೌದು.
ಆಗ ಹನುಮಂತ ಏನ್ ಮಾಡ್ದ, ನಾ ತರ್ತೀನಪ್ಪ ಅಂತಂದ.
ಹಾ.
ದ್ರೋಣಗಿರಿ ಪರ್ವತದೊಳಗ ಹೋಗಿ ಸಂಜೀವನಿ ಕಡ್ಡಿ ಹುಡುಕ್ಲಕತ್ತ.
ಹೌದು.
ಅವ ಸಂಜೀವನಿ ಕಡ್ಡಿ ಮೊದಲೇ ನೋಡಿಲ್ಲ, ಎಲ್ಲಿ ಎಲ್ಲಿ ನಾಟ್ಯದ ಅನ್ನೋದು ಗೊತ್ತಿಲ್ಲ.
ಹೌದು ಹೌದು, ಗೊತ್ತಿಲ್ಲ. ಹೌದು
ಅವಾಗ ಇದು ಎಲ್ಲಿದ ಅಪ್ಪ ಹೇಳ್ಯಾನಂದ್ರೆ ಹೊಳ್ಳಿ ಹೋಗಬಾರ್ದಂತ ಹೇಳಿ ಆ ಗುಡ್ಡನೆ ಕಿತ್ಕೊಂಡು ತಂದು ರಾಮನ ಮುಂದೆ ಇಟ್ಟ
ಹೌದು. ಎತ್ತಿ
ಹೌದು
ಹನುಮಂತ.
ಆ ಹನುಮಂತ.
ಹೌದು.
ಅವಾಗ ಋಷಿನೂ ಅಲ್ಲೇ ಇದ್ದ. ರಾಮ ಜ್ಞಾನ ದೃಷ್ಟಿಲೇ ನೋಡ್ದವ, ತ್ರಿಕಾಲ ಜ್ಞಾನಿ ಅಲ್ಲ.
ಹೌದು
ಹೌದು.
ಅದಕ್ಕೆ ಇದೇ ಇದು ಅದ ಗಿಡ ಅಂತ ಹೇಳಿ ಆ ಸಂಜೀವನಿ ಕಡ್ಡಿ ತಂದು ಲಕ್ಷ್ಮಣನ ಎದಿ ಮ್ಯಾಗ ಎಳೆದ್ರ
ಹೌದು.
ಎದ್ದು
ಎದ್ದು ಆರಾಮವಾಗಿ ಕೂತ ಲಕ್ಷ್ಮಣ.
ಹಾ ಹಾ.
ಹೌದು
ಅವಾಗ ಜಾತಿ ಮತ ಕುಲ ಯಾವುದು ಎಣಸಬಾರ್ದಂತ ಹೇಳಿ ರಾಮ ಲಕ್ಷ್ಮಣಗ ಹೇಳ್ದ.
ಹೌದು.
ಮತ್ತ ಋಷಿ ಮತ್ತು ರಾಮರು ಕೂಡ್ಕೊಂಡು ಲಕ್ಷ್ಮಣಗ ಭಕ್ತಿಗೆ ಜಾತಿ ಇಲ್ಲ,
ಏನ್ ಹೇಳ್ತಾರ?
ಹೌದು ಹೌದು.
ಹೌದು ಹೌದು
ಭಕ್ತಿಗೆ ಜಾತಿ ಇಲ್ಲಪ್ಪ, ಸಬರಿ ಯಾವಕ್ಕೇನೆ ಇರ್ಲಿ,
ಹಾ ಹಾ.
ಹೌದು.
ನಿನ್ನ ಜೀವ ಉಳಿಸಿದ್ ಯಾವುದು ಸಂಜೀವನಿ ಕಡ್ಡಿ ಅಕ್ಕಿ
ಹೌದು.
ಶಬರಿ.
ಶಬರಿದು. ಅದಕ್ಕ ಜಾತಿಲ್ಲ ನೀತಿಲ್ಲ ಭಕ್ತಿಗೆ.
ಆದ್ರೆ ಇನ್ನೊಂದು ನಾವು ಪ್ರಶ್ನೆ ಕೇಳೋದು, ಭಕ್ತಿ ಏನು ಕೂಡಿ ಆಗ್ಯದ? ಭಕ್ತಿ ಅಂದ್ರೆ ಏನು? ಭಕ್ತಿ ಏನು ಹೆಣ್ಣೋ ಗಂಡೋ? ಆ ಭಕ್ತಿ ಮಕ್ಕಳ ಹೆಸರು ಮಂದಿ, ಅವ್ರ ಹೆಸರೇನು
ಎಲ್ಲ ಆಗ್ತದ್ರಿ, ಆಗುದ ಹೋಗುದ.
ಹೇಳಿ. ಆ ಇನ್ನೊಂದು ಅದು ಆಯ್ತ, ಇಷ್ಟದ. ಭಕ್ತಿಗೆ ಏನು ಜಾತಿ ಮತ ಏನೂ ಇಲ್ಲ. ಇನ್ನ ಲಕ್ಷ್ಮಿ ಎಲ್ಲ ದೇವರು ದೇವತೆಗಳಿಗೆ ಎಲ್ಲರಿಗೂ ಲಿಂಗ ಕಟ್ಟಿದು.
ಲಕ್ಷ್ಮಿ.
ಶಿವ ಹೇಳ್ತಾನ ಯಾರಿಗೆ? ವಿಶ್ವಕರ್ಮನನ್ನು ಕರೆದು
ಹೌದು ಹೌದು ಹೌದು
ಎಲ್ಲರಿಗೂ ಲಿಂಗವನ್ನು ಕಟ್ಟಪ್ಪ, ಶಿವನ ಲಿಂಗದ ಒಂದು ಕಪ್ಪು ಬಟ್ಟೆಯನ್ನು ತಕ್ಕೊಂಬಂದು ಈ ಇಂದ್ರಾದಿ ದೇವತೆಗಳಿಗೆ ದೇವಲೋಕದಾಗಿದ್ದಂಥವ್ರಿಗೆ ಲಿಂಗವನ್ನು ಕಟ್ಟಂತ ಹೇಳಿ ಶಿವ ಯಾರಿಗೆ ಹೇಳ್ದ?
ಹೌದು
ಯಾರಿಗ್ರಿಪ್ಪ?
ವಿಶ್ವಕರ್ಮಗೆ ಹೇಳ್ದ.
ಹೌದು
ಹೌದು ಹೌದು ಹೌದು.
ಅವಾಗ ವಿಶ್ವಕರ್ಮ ನಾನಾ ತರ ಲಿಂಗದ ಹೆಸರವನ್ನು ಮಾಡಿ ಎಲ್ಲರಿಗೂ ಕಟ್ಟದ ಕಟ್ಟದ ಕರೆ ಕಡಿ ಲಕ್ಷ್ಮಿ.
ಹೌದು ಹೌದು.
ಹಾ, ಏನಾಯ್ತು?
ಆ ಲಕ್ಷ್ಮಿಗೆ ಯಾವ ಲಿಂಗ ಕಟ್ಟದ, ಎದರದಿತ್ತು, ಅದರ ಹೆಸರೇನು?
ಹಾ ಹಾ ಹಾ. ಹೌದು
ಇದ್ರ ಇದ್ರ ಹೇಳು ಇರ್ಲಿಕ್ ಬಿಡು, ನಾವು ಅದಕ್ಕಾಗಿತ್ತೇನು ಅನ್ನೋದಿಲ್ಲ, ಅದು ದೈವಕ್ಕೆ ಬಿಟ್ಟು ಕೊಟ್ಟ ವಿಷಯ
ಹೌದು ಹೌದು.
ಹೌದು.
ಇರ್ಲಿ.
ಹಾ
ಆ ಎಲ್ಪರ್ ಹಟ್ಟಿ ಆ ಹೆಣ್ಣು ಮಗಳದ್ ಹೇಳಿದ್ನಲ್ರಿ ಅಗಳೇ,
ಹೌದು.
ಏನ್ ಹೇಳಿದ್ರಿ ನಿಮಗವರು?
ಶಾ ಆ ಶಾಪ್ ಕೊಟ್ಟಿಲ್ಲ ಮಳ್ಳ, ನಿಮಗೆ ಶಾಪ್ ಆಗಿ ಹಿಂಗ ಹಿಂಗಾಗಿದೆ ಅಂತ ಹೇಳಿ ಅದ್ರ ಸುಮ್ಮನೆ ಎಲ್ಲೇ ಶಾಪಿಂದ ಹೇಳ್ದ.
ಇಲ್ಲ, ಸೊಮ್ಮು ಜೋಡಿಸೋದು
ಆ, ನಾ ಶಾಪ್ ಕೊಟ್ಟಾರಂತ ಹೇಳಿಲ್ಲ. ಉತ್ತವನವ್ರ ಮನೆತನದ ಹೆಣ್ಣು ಮಗಳು ಇಷ್ಟ ಡಾಮರಾಡ್ತಾರ ಕೂಡ ಗೊತ್ತಾಲಾರ್ಕ ಹೋಗಿ ಹೊಳ್ಳಿ ಬಂದು ಅದೇ ಊರಿಗೆ ಆಡಿದ್ಲು.
ಹೆಣ್ಣು ಮಗಳು. ಹೌದು.
ಅಲ್ಲೇ ಊರಿಗೆ ಸಣ್ಣಕ್ಕಿದ್ದಾಗೆ ಲಗ್ನ ಆಗಿತ್ತು. ಯಾರ ಮನೆತನ ಕೊಟ್ಟಿದ್ರ ಅಂತ ಕೇಳಿರಿ ಮೊದಲ ಪ್ರಶ್ನೆ.
ಇಷ್ಟೇ ಕೇಳ್ಯದ
ಉತ್ತರ ಗೊತ್ತಾಗ್ಲಿಕ್ ಬಿಡ್ರಿ, ಪ್ರಶ್ನೆ ಅರ್ಥ ಇದ್ರನ್ನೇ ಪ್ರಶ್ನೆ ಅರ್ಥ ಇದ್ರನ್ನೇ ಅವನು
ತಲೆಯಾಗಿಟ್ಕೋಬೇಕು.
ಹೇಳಕ್ ಬರ್ತದ.
ಸಾ ಅವನು ಸಾಲಿಗೆ ಕಳಿಸ್ಬೇಕು, ಇಲ್ಲಾಂದ್ರೆ ಮನಿಮಾರ ಹಾಳು ಮಾಡ್ತಾರ,
ಹೌದು, ಸುಮ್ಮನೆ ಹಾಳು ಮಾಡಾರ ಇವರು.
ಹೌದು
ಸುಮ್ಮನೆ ಹಾಳು ಮಾಡ್ತಾರೆ. ಯಾಕಂದ್ರೆ ಉತ್ತರ ಆ ಪ್ರಶ್ನೆದ ಅರ್ಥ ಏನ್ ತಿಳ್ಕೊಂಡ್ರೆ ಒಮ್ಮೆಲ್ ಒಮ್ಮೆ ಮಗನ ಸ ಶಾಣೆ ಆಗೇ ತೀರ್ತಾರ.
ಹೌದು
ಹೌದು.
ಹೌದು. ಮತ್ತ
ಪ್ರಶ್ನೆದ ಅರ್ಥ ಹತ್ತಲಿಕ್ಕಂದ್ರೆ ಈಗ ಹೆಂಗ ಅಮೋಘ ಅಮೋಘ ಸಿದ್ಧ ಹೋಗಿ ಅಮ್ಮ ಏನು ಅಮ್ಮಣ್ಣ ಅಂತ ನೋಡು
ಕಡಿವರೆಗೂ ಹೋಗುದು ನೀವು ಅರ್ಥ ಶಾಣೆ ಆಗಿ. ಹಾ
ಅಮ್ಮಣ್ಣ.
ಹಿಂಗಾಕತ್ತದು.
ಹೌದು
ಅಮೋಘ ಸಿದ್ಧಂದ ಏನಂದ್ರ ಕರೆ ಅಮೋಘ ಸಿದ್ಧ ಅಮೋಘ ವೃತ್ತ ಮಾಡಿ ದುಡ್ದ ಕೈಲಾಸ.
ಹೌದು,
ಹೌದು
ಅದಕ್ಕ ಅವನಂಗ ಶಿವನ ಸೇವೆ ಯಾರು ಮಾಡಿಲ್ಲ.
ಹೌದು.
ಮಾಡಿಲ್ಲ ಮಾಡಿಲ್ಲ.
ಹಂಗ ಶಿವನ ಸೇವಾ ಮಾಡಿದಾಗ ಪಾರ್ವತಿ ಪರಮೇಶ್ವರರು ಇಬ್ಬರು ಹರಟಿ ಹೊಡ್ಕೋತ ಕೂತಿದ್ರು.
ಹಾ ಅವಾಗ ಏನಾಯ್ತ್ರಿಪ್ಪ?
ಹೌದು.
ಹಾ, ಏನ್ ಹೇಳ್ತೆ ಆ, ಶಿವ, ಯಾರು ನಿನ್ನ ಸರಿಯಾಕ ಬಂದಿಲ್ಲ, ನಾನು ಹ್ಯಾಂಗ ನಿನ್ನ ಸತಿಯಾಗಿ ನಿನ್ನ ಭಕ್ತಿ ಹ್ಯಾಂಗ್ ಮಾಡೀನಿ, ನನ್ನಂಗೆ ಯಾರೂ ಮಾಡಿಲ್ಲ ಅಂತ ಹೇಳಿ ಈ ಜಂಬ ಕೊಚ್ಚಿಲ್ಲ ಯಾರು ಪಾರ್ವತಿ.
ಹಾ ಹಾ. ಭಕ್ತಿ ಮಾಡ. ಹೌದು
ಪಾರ್ವತದೇವಿ.
ಹೌದು.
ಅವಾಗ ಹೇಳ್ದವ ಪಾರ್ವತಿ, ನಿನಕ್ಕಿಂತಲೂ ಮೊಟ್ಟ ಮೊದಲು ಯಶೋವಿಗುತ್ತ ನಾನು ಎಷ್ಟೋ ಮಂದಿ ನನ್ನ ಭಕ್ತರು ಮಾಡ್ಯಾರ,
ಹಾ
ಮಾಡ್ಯಾರ.
ನೀ ಕಾಲೇ ಜಂಬ ಕೊಟ್ಸ್ಕೋಬೇಡತ್ತ ಶಿವ ಹೇಳ.
ಹೌದು ಹೌದು
ಪಾರ್ವತಿಗೆ.
ಯಾವ ಮಾಡ್ಯಾನ ಹೇಳವ, ಯಾರು ಮಾಡ್ಯಾರ ನನಕಿನ ಹೆಚ್ಚಿಗೆ ಅಂತ ಹುಜುತಿ ಹಾಕಿದ್ಲು ಪಾರ್ವತಿ.
ಹೌದು
ಹೌದು
ಅವಾಗ ಹುಜುತಿ ಹಾಕೋರಾಗೆ ಯಾರು ನನ್ನದು ತೋರಿಸ್ಬೇಕಲ್ಲ ಶಿವ.
ಹೌದು, ತೋರಿಸ್ಬೇಕು ಭಕ್ತಿ ಮಾಡಿದವ್ರನ್ನ.
ಹಾ, ಅವಾಗ ತನ್ನ ಧ್ಯಾನ ದೃಷ್ಟಿಯಲ್ಲೇ ತಾ ಕುಂದ್ರುವಂತ ಸಿಂಹಾಸನ ಕಡೆ ನೋಡಿದಾಗ ಆ ಸಿಂಹಾಸನದ ಮ್ಯಾಗ ಕೂಸು ಆಡ್ಲಕತ್ತಿತ್ತು.
ಹಾ ಹೌದು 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 ಹೌದು
ಹೌದು ಹೌದು
ಹಾಗೆ ಉತ್ಪತ್ತಿ ಆಯ್ತು.
ಹಾ
ಹೌದು.
ಅವಾಗ ಆ ಕೂಸಿನ ಪಾರ್ವತಿ ಆ ಕೂಸಿನ ಎತ್ತಗೋ ಆ ಕೂಸಿನ ಜೋಪಾನ ಮಾಡಂದಳು ಅಂದ.
ಪರಮಾತ್ಮ.
ಆ ಆ ಕೂಸಿನ ತಗೊಂಡು ಜೋಪಾನ ಮಾಡಿದ್ಲು. ಇವನೇ ನೋಡು ನನಗ ಅಲಂಕೃತ ಯುಗದ ಹಿಡ್ಕೊಂಡು,
ಹೌದು,
ಹೌದು
ಅಂದ್ರೆ ಕೃತಾಕೃತ ದ್ವಾಪಾರ ಕಲಿಯುಗ ಈ ಕಡೆಯು ಅದು ಅಲಂಕೃತ ಅಂದ್ರೆ ಕೃತಾದ ಅಚ್ಚಿ ಕಡಿ.
ಕಲಿಯುವ. ಹೌದು ಹೌದು ಹೌದು.
ಕೃತಾಕೃತ ದ್ವಾಪಾರ ಕಲಿಯುಗ ನಾಲ್ಕು ಸುತ್ತ ಒಮ್ಮೆ ತಿರುಗತಪ್ಪ ಅಂದ್ರ ಒಂದು ಮಾವಿಗೆ ಹಾಕದ, ಅದು ಅಲ್ಲೇ ಇರ್ಲಿ ನಾ ಭಾಳ ಅದದು.
ಏನಾಗ್ತದ? ಹೌದು
ಅವಾಗ ಆ ಅಮೋಘ ಸಿದ್ಧರು ಆ ಕೂಸಿಗೆ ಏನಂದ, ತಗೋ ತಗೊಂದಿಂದ ಏನಂದ, ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ಹೆಸರಿಡು ಅಂತ ಹೇಳಿ ಶಿವ ಪಾರ್ವತಿ ಹೇಳ.
ಹೌದು
ಹೌದು
ಅವಾಗ ಶಿವ ಆಕೆ ಪಾರ್ವತಿ ಅಂದು ಯಾಕೆ ಅಮೋಘ ಸಿದ್ಧತೆ ಯಾಕೆ ಇಡ್ಲಂದ, ಇವನ್ಗತೆ ಅಮ್ಮಣ್ಣನ ಪೈಕಿ ಆಕಿನು ಹ್ಮ್ ಹಂಗಿಲ್ಲ.
ಹೌದು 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 ಆಮ ಹೌದು ಹೌದು ಹೌದು
ಹೌದು
ಅಲಂಕೃತ ಇದ್ರದಾಗ ಸಾಲಂಕೃತ, ಅಲಂಕೃತ ಅಂದ್ರೆ ಅಲಂಕೃತದ ಅಚ್ಚಿ ಕಡೆ ಸಾಲಂಕೃತ ವಿಕ.
ಹೌದು.
ಹೌದು
ಸಾಲಂಕೃತ ಈಗ ಹಿಡ್ಕೊಂಡು ನನ್ನ ಸೇವೆಯನ್ನ ಅಮೋಘ ಅಂದ್ರ ಅತೀ ಭಕ್ತಿವಾಗಿ ಅತಿ
ಹೆಚ್ಚಿಗೆ
ಅಮೂಲ್ಯವಾದಂತ.
ಅಮೂಲ್ಯವಾದಂತ ಭಕ್ತಿ ಮಾಡಿದನ.
ಹೌದು,
ಅದಕ್ಕೆ ಅವಾಗ ಅಮೋಘ ಅಮೋಘ ಸಿದ್ಧ ಅಂತ ಇಡು ಅಂತ ಹೇಳಿ ಇಂಥ ಶಿವ ವರ ಕೊಟ್ಟು ಹೆಸರಿಟ್ಟಾನ.
ಪರಮಾತ್ಮ.
ನೀ ಇದ್ರ ಅಮ್ಮಣ್ಣ ಪಾಣಮ್ಮ ನೀ ಶುರು ಮಾಡಿ
ಹೌದು
ಅದು ಏನಾಗ್ಯದ ಇವ್ರ ಬಾಯಾಗ ಸಿಕ್ಕು ಅಮ್ಮಣ್ಣು ಆಗ್ಯಾನ, ತಿಮ್ಮಣ್ಣು ಆಗ್ಯಾನ, ನಾಡಗೌಡ ಆಗ್ಯಾನ, ಸ್ವಲ್ಪ ವರ್ಣಕ್ಕಾಗಿ ಮಾಡ್ಕೊಂಡಾರ ಇವ್ರು.
ಅದ ಹಿಂಗದ. ಹಾ ಹಾ ಹಿಂಗ ಅಲ್ಲದು ಹಾ ಹಾಕದಲ್ಲ.
ಹೌದು
ಅದಕ್ಕ ಮಂದ್ರಪ್ ಮಹಾರಾಜರು ಕೂಡ ನಾವು ಹಾಡಿವಿ.
ಹಾ ಹಾಡಿದೇವ್ರ ಕಡೆ
ಆದ್ರೆ ಅವ್ರಿಗೆ ದೊಡ್ಡವರು ನಾವು ಅಂಜಂಜ್ ಹೇಳಿದೆವು, ನಮಗೂ ಅವ್ರು ಏನು ಅಂದಿಲ್ಲ. ಅವ್ರು ನಮಗ ಕತಿ ಹೇಳಿದಂತ ಕತಿ ಮತ್ತು ಈ ಸದ್ಯ ನನ್ನಲ್ಲಿ ಬುಕ್ ಅದು.
ಹೌದು.
ಸತ್ಯಶ್ರೀ
ಆ ಇನ್ನೊಂದು ಸುಳ್ಳು ಹೋಗದ, ಬರೇ ಸುಳ್ಳ,
ಏನು ಸುಳ್ಳು?
ಗೊಳ್ಳದೊಳಗ ಸುಳ್ಳು ಬೇರೆ ಮತ್ತ ಸುಳ್ಳ.
ಹೌದು ಹೌದು.
ಅಮಾವಾಸ್ಯದ ಬಂಜಿಗೆ ಮಕ್ಕಳು ಏನದು
ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳಿ ಕೀಲು, ಬೆಳಿ ಕೀಲು, ಹೋಮದ ಕಂಬಳಿ, ನಿಯಮದ ಬೆತ್ತ, ಪ್ರಸಾದ ಗಂಟ.
ಅಡೇ
ಮತ್ತೆ ಸಂಗಾಟ ಬೈಲಿ ಭೂತಾಳ ಕರ್ಕೊಂಡು ಯಪ್ಪ ಮತ್ತೆ ಪರಮಾತ್ಮಗಂದ ಇಷ್ಟ ಅಲ್ಲದೆ ನೀ ಬಂದ್ರೆ ನಾ ಹೊಕ್ಕಿನಿ ಅಂತೇಳಿ ಇವ್ರನ್ನೆಲ್ಲ ಕರ್ಕೊಂಡು.
ಹಾ. ಮೂರೋಗಿ.
ಅದಕ್ಕ ಅವ್ರು ಹೇಳಿದ್ರು, ಈ ನಮ್ನಿ ನಾ ಹೊಕ್ಕಿನ ಅಂತಂದಾಗ ಹೋಗ್ಬೇಡಪ್ಪ, ನನ್ನ ಭಕ್ತಿಗೆ ಯಾರು ಇರುದಿಲ್ಲ, ಹೋಗ್ಬೇಡತ್ತ ಶಿವ ಅಮೋಘ ಸಿದ್ಧಿಗೆ ಹೇಳಿದ್ರು.
ಹೌದು.
ಇಲ್ಲ ನಾ ಮರ್ತ್ಯ ಲೋಕದೊಳಗೆ ಹೊಕ್ಕಿನಿ, ಹೋಗಿ ಆ ನಾ ಹೋಗೇ ತೀರ್ತೀನಿ ಅಂದಾಗ ಇವೆಲ್ಲ ಜನಪೀಡಗಳ ಮತ್ತ ಸತ್ಯ ಅಸತ್ಯದ ತಕ್ಕಡಿ ಹಿಡಿದು ತೂಗಿ ಕಾಣಿ ತೆಗಿಬೇಕು ನೋಡುತ್ತ ಹೇಳ್ದ ಶಿವ.
ಹೌದು ಹೌದು.
ಹೌದು.
ಆಗ ಶಿವ ಎಲ್ಲ ಕೊಟ್ಟು ಕಳಿಸ್ದ. ನಂದಿ ಇಲ್ಲದ್ರಾಗ ಇದು ಏನು ಕಾಮಧೇನು ಇಲ್ಲ,
ಇಲ್ಲ
ಹಾ ಹಾ.
ಸುಳ್ಳು ಹೋಗದ ಅದನ್ನೊಂದು.
ಹೌದು.
ಕಾಮಧೇನದ ನಂದಿ ಆದ್ರಿ.
ಆ ಅಗಳೇ ಅಂದ್ ನೋಡ್ರಿ, ಬರಾಗ ಆ ಬರಾಗ ಕಾಮಧೇನು ತಗೊಂಡ್ ಬಂದಂದ.
ಕಾಮಧೇನು ಎಲ್ಲಿ ಕೊಟ್ಟ ಪರಮಾತ್ಮ
ಕಾಮಧೇನು ಅಂದ್ರ ಆಕಳ, ಐದು ಆಕಳದಾವು.
ಹೌದು. ಹಾ.
ಆಕಳ ಹೆಸರ ಹೇಳೋದೆ ಬ್ಯಾಡ, ಇಲ್ಲ ನಾಳೆಗೆ ಅದ ಒಂದು.
ಮಾಡಿ ಬೇಡ.
ಐದು ಆಕಳದಾವು.
ಹೌದು.
ಐದದೊಳಗ ವಶಿಷ್ಠ ಮಾಮುನಿ ಋಷಿ ಆಶ್ರಮದೊಳಗ ಕಾಮಧೇನು ಇತ್ತು, ಬೇಡಿದ್ದೆ ಹಾಕಿತ್ತು.
ಹೌದು.
ಬೇಡದವ್ರಿಗೆ.
ಅವನ ತಪಸ್ಸಿರಿ ಕೆಡಿಸ್ಬೇಕಂತ ಹೇಳಿ ಅದು ಏನೋ ಪೂಜಾದಾಗ ನೀರು ಸಿಂಪಡಿಸಿದ್ರು. ಆ ಕತಿ ಬಾಳದ ಬ್ಯಾಡ ಬಿಡು.
ಇರ್ಲಿ ಇರ್ಲಿ.
ಅವಾಗ ಅದರ ಹೆಸರ ಅದರ ಹೆಸರ ನಂದಿನಿ.
ಹೌದು,
ಅಮೋಘಸಿದ್ಧ ತಂದನತಿ ಇದ್ರ ಹೆಸರು ಏನ್ ಹೇಳು?
ಹೌದು.
ಅಷ್ಟೇ ಅದು ಮಾತ, ಮತ್ತೇನೆ.
ಈ ನಂದಿ ಈ ಕಾಮಧೇನು ಹೆಸರು ಏನು? ಕಾಮಧೇನು ಗೊತ್ತಿಲ್ಲ, ಕಲ್ಪವೃಕ್ಷನು ಗೊತ್ತಿಲ್ಲ.
ಹೌದು,
ಅದಕ್ಕ ಸುಳ್ಳು ಹೇಳಿದಪ್ಪ. ಇದೊಂದು ನಮ್ಮ ಮಂದ್ರೂಪ್ ಮಾರಾಯರ ಪುರಾಣ ಬರ್ದಾರ, ಅದರೊಳಗೆ ಅದು ಇಲ್ಲ, ಸುಳ್ಳು ಸೇರಿಸ್ಬೇಡಪ್ಪ. ಅವ ಕಲಿಯುಗದೊಳಗೆ ದೇವರಾಗಿ ಬೇಡ್ದಾನ, ಅವಂಗ ಅಪಜಯ ತಂದಿಟ್ಟು ನಮ್ಮಂತವ್ರು ನಿನಗೆ ಮಾತಾಡಿದ್ರ ಅವನು ಬರಾಕ ಪಟ್ಟಾದಿತ್ತ ಸುಮ್ಮಾಗಿನಿ.
ಹೌದು.
ನಿಂದೆಟ್ಟದ ಕೋಡಿ ಏ ಆ ಕಡೆ ನಾನು ಮಾತಾಡತಿ.
ಹಾ ಹಾ.
ಆಗಿ ಹೋದಂತ ಮಾತ ಆಗಿ ಹೋಗ್ಯಾವ.
ಹಾ ಹಾಗ್ಯದ. ಅದಕ್ಕ ಇನ್ನ ಒಂದ ನಾಲ್ಕು ನುಡಿ ಕ್ಯಾಲಿ ಹಾಡಿ ಮತ್ತ ಅವ್ರಿಗೆ ಪಾಳೆ ಹೋಗ್ತದ.
ಹಾ.
ಅವ್ರ ಸಭಾ ಏನಂತಾರ ಅದರ ಪ್ರಕಾರ.
ಆರತಿ ಮಾಡೋಣ.
ಆಯ್ತಾಯ್ತಾಯ್ತು.